ತುಲೆ ವಿಷಯ ಇತ್ತಲೆ ಇಂಚ ಆತನ ತುಲೆ they ದು ಪೂರ ಕಾಂಕ್ರೀಟ್ ಇಂಚ ಆತನ ತುಲೆ ದು ಗಾಡೆ ಲೆವೆಲ್ ಆತನ they ಓಕೆನಾ? ಪಲ ಇಬ್ರು ಹಾಕದ ಆತನ ಪೂರ ಆತನ they okay ಆತ ಕಾಂಕ್ರೀಟ್ ಪೂರ ಆತನ they they ಬುಲ್ತಲೆ ಈ ರಾಡ್ಗೆ ದಾಲ ಕಿರಜ್ಜಿ ಕಟ್ಟೆರಜ್ಜಿ ಉಳ ದಾಲಜ್ಜಿ they ತುಲೆ ಈಗ ದಾಲಜ್ಜಿ. ಹಾಂ ತುಲೆ ಹಾಂ ಪೂರ ದೆಪ್ಲೆ ತುಲೆ ತುಲೆ ಅಲ್ಲಿ ತುಲೆ ತುಲೆ ಜಸ್ಟ್ ತುಲೆ ಒಯ್ಪು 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 ರಾಡ್ ಒಯ್ಪು ರಾಡ್ ಒಯ್ಪು ರಾಡ್ ಒಯ್ಪು ರಾಡ್ ಒಯ್ಪು ತುಲೆ ತುಲೆ ಮುಲ್ತಲೆ ತುಲೆ ಮುಲ್ತಲೆ they ಇಂಚ ಮಲ್ತನ ಓಪೆದಾನ ಇಲ್ಲು ಉರಿಯುವ ಇಂಚಿನಕ್ಲೆ ಬೇಲೆ ಕೊರ್ನಾವ they ವಯಸ್ಸೊಂದನ ಜನ they ಬುಲೆ they they ಜನ they ಬುಲ್ತಲೆ they ಜನ ವಯಸ್ಸೊಂದನ ಬೇಲೆ. ಹಾಂ ಏರ್ನಾಡು ಉಪ್ಪುದಿರ್ ಪ್ರಕಲ ಇಂಚ ಮಲ್ಪೇರಲ್ಲೇ. ಹಾಂ ಏರ ಬದುಕೊಡ್ಚ ಕಾಸು ದಾನ ಕಾಸು ಕೊರದೆ ಮಲ್ಪ ನನ್ನ ಧರ್ಮ ಮಲ್ಪ ಅಂದ್ ಹಾಂ ಇಂಚ ಮಲ್ತರ ಆಪುಡಿ. ಹಾಂ ಒಯ್ಕಂಡ ಇಂಚ ಮಲ್ತರ ಆವ. ಹಾಂ ನಾನು ನೆಕ್ಸ್ಟ್ ಡೇ ಬಿತ್ತು ಓಲಾಡ ದಾಲ ಕಟ್ಟೋಲಿಯಾ? ಹಾಂ ದೆಪ್ಪು ದೆಪ್ಪು ಪೂರ ದೆಪ್ಪು ತುಲ ಒಯ್ಪು ಒಯ್ಪು ತುಲ ತುಲೆ ತುಲೆ ಇಂಚ. ಹಾಂ ಒರಿ ಒಂದು ಐಲ ದೆಪ್ಪು ಬಾಕ್ಸ್ ಪೂರ ದೆಪ್ಪಲೆ. ತುಲೆ ತುಲೆ ಪೂರ ತುಲೆ they they ಪೂರ ರಾಡ್ ತುಲೆ they ಇಂಚ they ಕುಳಾಯಿ ರಾಡ್ ಕಟ್ಟಿನ ಅಜ್ಜಿ ದಾಲಜ್ಜಿ. ಹಾಂ they ಹಾಂ ತುಲೆ ಇದು ಬೆಡ್ ಮಲ್ತಿದ್ರು ತುಲೆ ಬೆಡ್ ರಾಡ್ ದೀತೆರ ಆಡಿಗೆ ಕಾಂಕ್ರೀಟ್ ಹಾಕ್ತದೆ. They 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 ತುಲೆ they ತುಲೆ ತುಲೆ ಒಯ್ಕ್ಲ ಬಾಕ್ಸ್ ಹಾಕು ಓಲಜ್ಜಿ ಇದು ರಿಂಗ್ ಮಾಡೋಡ್ಚ ರಿಂಗ್ ದಾಲ ಮಾಡ್ರೆ ಅಜ್ಜಿ ಖಾಲಿ ಬಾಕ್ಸ್ ಹಾಕೊಂಡು ಕಾಂಕ್ರೀಟ್ ಇಂಜರ್ ರಾಡ್ ದೀಡು ಆಡಿಗೆ ಹಾಕೊಂಡು. ಹಾಂ ಎಂಕ್ಲ ತುಲೆ ತುಲೆ ಹೆಚ್ಚಳ ತುಲೆ they ದೆಕ್ ರಾಡ್ ಖಾಲಿ ದೀಪನಾತೆ. ಹಾಂ ಈ ರಾಡ್ ಏತು ದೊಡ್ಡದ ಇಪ್ಪನ ಕರೆಕ್ಟ್ ರಡ್ ರೆಡಿ ಉಂಡು. They ವಿತ್ತು ಬೋಡೈನ ರಾಡ್ ಖಾಲಿ ದೀದು ಉಪ್ಪುಡು ಆಡೆಗೆ ಕಾಂಕ್ರೀಟ್ ಜಾನು. ಹಾಂ ಒರಿವಾ. ಹಾಂ ಒರಿವಾ ಅಂದು they ದುದಲೆ ಒರಿವಾ they ತಲೆ ರಾಡ್ ಉಂಟಾ ಸ್ಕ್ವೇರ್ ತಲೆ ಬಾಕ್ಸ್ ಉಂಟಾ? ಅತ್ತೆ ಉನ್ಪುದಿರ್ ಬರಕ್ಲ ಮಲ್ಪೆರೆ ಈರ ಬುಡೆ ಜೋಕ್ಲಿ ಜರೆ. ಹಾಂ ಬುಡೆ ಜೋಕ್ಲು ಉಂಡಜ they ಪಣ್ಣ ಆನ್ಸರ್ ಅಲ್ ಪ್ಲೇಯರ್ ಬುಡೆ ಜೋಕ್ಲು ಉಂಡೈರೆಗೆ ಉಂಡಾಜ ಮಲ್ಲೆ they ಎಲ್ಲ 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 ವಿಷಯ ಗೊತ್ತಿರೆಗೆ ಉಂಡಾಜ ಬಾಯ್ ಬಿಡ್ತು ಮಲ್ಲೆ ಉಂಡ್ಯಾ? ಅಕ್ಲ ಅಕ್ಲ ಬದುಕೂರ ಈರ್ ಬೆಂದು ಅಕ್ಲ ಬದುಕೂರ ಬದುಕೂರೆ ಮನೆ ದುಡ್ಡು ಬಾತಲ್ಲಿ ಮನೆ ದುಡ್ಡು ಬಾತಲ್ಲಿ they ಏನಾಡು ಗರಿಯವರ ಪಡ್ಚಿ ಮನೆ ದುಡ್ಡು ಬಾತ್ ಪಾತಲ್ಲಿ ಮಾ ಆಯ್ತಂದು ಬದುಕೂರ ದೇವ್ರ ಪುಣತೆ ಇಂದೇ ಈರ್ ಬೆಂದು ಕೊಡದು ಈರ ಜೋಕ್ಲು ಸಾಂಕುನ. ಹಾಂ ಇಂಚ ಮಲ್ತರ ಆವ ಈರ್ನ ಇಲ್ಲ ಇಂಚ ಮಲ್ಪಾರ ಮಲ್ಪರಿ ಈಗ.
ಮರ್ಯಾದೆಗೆ ಪೂರ ಸರಿ ಅನ್ಪ್ಲೆ. ಎಂಕ್ಲೆ ದಾನ ಧರ್ಮ ದಿಕ್ಕುಣ ಕಾಂಕ್ರೀಟ್ ಸಿಮೆಂಟ್ ಧರ್ಮ ದಿಕ್ಕುಣೆ. ಏತ್ ಚೀಲ ಸಿಮೆಂಟ್ ಮಾಡ್ತಾರೆ? ಏತ್ ಚೀಲ ತೆಪ್ತಾರೆ? ಬಾಯ್ ಬಿಡುದು ಬಲ್ಲೆ ಜಿಗ್ ಎಂಗ್ಲ ಮೂಲೆ ಉಂಟು. ಬಾಯ್ ಬಿಡುದು ಬಲ್ಲೆ ಪಾತ್ರ ಪೂಜೆ ಬಾಯ್ ಪೂಜಾ. ಏತ್ ಚೀಲ ಸಿಮೆಂಟ್ ಮಾಡ್ತಾರೆ ಇವರು? ದಿಕ್ ಏತ್ ಚೀಲ ಸಿಮೆಂಟ್ ಟೋಟ್ಲ್ ಟೋಟ್ಲ್ ಎತ್ತ ತೊಂದರೆ ಇಡೀ? ಹಾಂ, ಏತುಂಡು ಟೋಟ್ಲ್? ಇಡೀ ಇಡೀ ಕಾಂಡರ್ದು ಏತ್ಕೊಂಡತಾರೆ ಈರ ಇಲ್ಲಿ ಬರ್ಲೆ. ಇಡೀ ಕಾಂಡರ್ದು ಏತ್ ಏತೆ ಬ್ಯಾಗ್? ಹಾಂ, ಮೂಜಿ ಬ್ಯಾಗ್. ಮೂಜಿ ಬ್ಯಾಗ್ ಏತ್ ಬ್ಯಾಗ್ ಮಾಡ್ತಾರೆ? ರಡ್ಡು ಬ್ಯಾಗ್. ರಡ್ಡು ಬ್ಯಾಗ್ ಸಿಮೆಂಟ್ ಧರ್ಮ ಕರ್ಪುಡ. ಹಾಂ, ಎಲ್ಲ ಇಲ್ಲಿ ಮೂರು ದೊಡ್ಡ ಏರು ಈರ್ ಬರ್ಪಾರೆ ಬರ್ಪಾರೆ ಫುಲ್ ಬದುಕೋಲಿ ಜಡ್ಡ ಇರೋಲ್ಲ. ಅದೇನು ಏನಾಡ ಒಂದು ಗೋರಿ ಕಟ್ಟರೆ ಬಲೆ ಈಗಲ್ದ ಆಟದ.
ಸಣ್ಣ ಓಯ್ ಬೆಂಜಿದಿಲ್ಲ.
ಅಕ್ಲು ಪುರ ಅಕ್ಲು ಬೆಲ್ಲಿ ಇರೋದು ಅಕ್ಲು. ಹಾಂ, ಅಕ್ಲು ಪುರ ಅಡ್ಡವೇರ ಇಂಚ ಇಂಚ ಮಲ್ತ ಗುಡ್ಡ ಅಡ್ಡವೇರ. ಒರಿಯನ ಕಾಸು ತೊಂಡದೆ ಐಕ್ ಸತ್ಯ ಧರ್ಮದ ಬೇಲೆ ಪೊಡಿಯೆ. 100 ರೂಪಾಯಿ ಐಟ್ ಮರ್ಯಾದೆ ಒಂದು 5 ರೂಪಾಯಿ ದಾನ ಮರ್ಯಾದೆ ಬೇಲೆ ಅನ್ಪ್ಲೆ. ಈರ ಈರ್ಲ ಅಡ್ಡ ಪರ್ ಈರ ಜೋಕ್ಲ ಅಡ್ಡ ಪೇರು ಮಾಲ್ಪ ಅನಾಚಾರಕ್ಕೆ ಇಂಚನೆ ಅಪ್ಪನು ನಾಲ ಜೋಕ್ಲು ಬಾಲೆ ಓಲ ಗಾಡಿ ಬಿಡ್ದು ಇದನ್ನ ದೈತನ ಕಾಯಿಲೆ ಮತ್ತೆ ಸೈಪೇರು. ಅರ್ಥ ಮಂತಲ್ಲೇ ಬುಕ್ಕ ನಟ್ಟೋಡವು ನಾಯ್ಲಕ್ಕ. ಬೇಲೆ ಅನ್ಪು ಬೇಲೆ ತೂವಿನ ಕಾಡು ತೂವಂದೆ ತಿತ್ತನ.
ಅಪ್ಪ ಯಾಂದಾರಿ ನೀನು ಇಲ್ಲ ಈತ ಈತ ಬೇಲೆ ಇಲ್ಲ ಉಪ್ಪರ ಆತದೆ ಪುರ್ಸೊತ್ತು ಇದ್ದಾನೆ.
ಇದು ಪೂರ ಆರೆ ಮಂತ್ರನಾ ಈತ ದಿನ ಆಡಲ ಕಟ್ಟಿಂಗ್ ಮಲ್ಪಾಡು ಅప్పుడు. ಈ ಪಿಲ್ಲರ್ ಕಟ್ ಮಲ್ಪಾಡು, ಪಿಲ್ಲರ್ ಪೂರ ಕಟ್ ಮಲ್ಪಾಡು ಅప్పుడు ತೂಡప్పుడు. ನಾನು ಅದಕ್ಕೆ ಆಯ್ತ ಪಾಡ್ದಾರ. ಹಾಂ, ಒಂಜಿ ವಿಶ್ವಾಸ ಮಿತ್ತು ಬುಡ್ಡ ಕಿಂಚ ಮಲ್ತಾರಂಡ. ಹಾಂ, ವಿಶ್ವಾಸ ಮಿತ್ತು ಮಲ್ತಾರ ಇಂಚ ಮಲ್ತಾರಂಡ. ದೇನು ತೋಡಪ್ಪಡು ಈ ವಿಷಯನ ಇರ ಮಲ್ಪಾಡಪ್ಪಡು.
ಎಷ್ಟು ಮಟ್ಟ ಒಂದು ಪಾಡ್ದೇರು ರಿಂಗ್ ಪಾಡ್ದೇರು.
ತೂತಾನ ಬೊಕ ಬಿತ್ತಗೆ ರಿಂಗ್ ಬೊಡ್ಚಿ ಅದ ಬಿತ್ತ ನಾನ ಏರ್ಲ ತೂಪುಲಾಕ್ಲಜ್ಜಿ ಬೂರು ಸೈತಲ್ಲ ಮಲ್ಲೆಜ್ಜಿ ಬಾಕಿ ದಕ್ಲೆ.
ಅರ್ಜನ ಬಟ್ಟಿ ಕೊರಿ. ಹಾ ದಾದಾ
ಹಾ, ಸಿಮೆಂಟ್ ಚೀಲ ದೆಬ್ಲೆ ಅಲ್ಪಡ್ದೆ ಏರ್ಲ ಯಾರು ತಿರ್ತಾಲೆ ದೆಬ್ಲೆ ಅಲ್ಲಿ ಸರಿ ಅಲ್ಲ. ಹೌದಾರ ಧರ್ಮಾದಿ ಕೂಡ ಅಲ್ಲ ಮರ್ಯಾದೆಗೆ ಮಲ್ತಾರ.